ಇವತ್ತು ಸಚಿವ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರ ರಾಹುಲ್ ಜಾರಕಿಹೊಳಿ ಅವರು ಹಾಗೆ ಪಕ್ಷದ ಸಂಘಟನೆ ಸಲುವಾಗಿ ಇವತ್ತು ರಾಮದುರ್ಗಕ್ಕೆ ಭೇಟಿ ನೀಡಿರುವಂಥದ್ದು. ಇವತ್ತು ಅವ್ರು ನಮ್ಮ ಜೊತೆಗಿದ್ದಾರೆ. ಬ್ರದರ್, ಇವತ್ತು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಿ, ಯಾವ ರೀತಿ ವಾತಾವರಣ ಇದೆ?
ಈಗಾಗಲೇ ಬೆಳಗಾವಿ ಗ್ರಾಮೀಣ ಯುವ ಕಾರ್ಯಕಾರಿಣಿ ಸಭೆಯನ್ನು ರಾಮದುರ್ಗ ನಗರದಲ್ಲಿ ಇವತ್ತು ಮಾಡಿದ್ದೇವೆ. ಜಿಲ್ಲಾದ್ಯಂತ ಎಲ್ಲ ಕಡೆ ಪ್ರವಾಸ ಮಾಡಿ ನಮ್ಮ ಪಕ್ಷವನ್ನು ಕೆಳಮಟ್ಟದಿಂದ ಸಂಘಟನೆ ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಎಲ್ಲ ಕಡೆ ಅಡ್ಡಾಡ್ತೇವೆ. ಎಲ್ಲ ಕಡೆ ಹೋದಲ್ಲಿ ಶಾಸಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಒಂದು ಯುವಕರಿಗೆ ಪ್ರೋತ್ಸಾಹ ಕೊಟ್ಟು ಮುಂದೆ ಅವರು ಕೂಡ ಪಕ್ಷ ಸಂಘಟನೆಯಲ್ಲಾಗಿರ್ಬೋದು ಸಕ್ರಿಯವಾದಂಥ ರಾಜಕಾರಣಕ್ಕೆ ಬರಬೇಕಂತ ಒಂದು ಅನಿಸಿಕೆ ಎಲ್ಲ ಕಡೆ ಇದೆ. ಆ ಒಂದು ನಿಟ್ಟಿನಲ್ಲಿ ಯೂತ್ ಕಾಂಗ್ರೆಸ್ ಕೂಡ ಸದಾ ಯುವಕರಿಗೆ ಪ್ರೋತ್ಸಾಹ ಮಾಡಿ ಅವರಿಗೆ ಪಕ್ಷ ಸಂಘಟನೆಗೆ ಹೆಚ್ಚಾನೆಚ್ಚು ಮಾಡ್ಬೇಕಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಕಾಂಗ್ರೆಸ್ ಪಕ್ಷ ಯುವಕರನ್ನ ಸೆಳೆಯುವ ಉದ್ದೇಶದಿಂದ ತಾವು ಕೂಡ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಏನು ಹೇಳ್ತೀರಿ?
ಕಾಂಗ್ರೆಸ್ ಪಕ್ಷ ಈಗಾಗಲೇ 2 ವರ್ಷ ಒಂದು ಸರ್ಕಾರ ಅವಧಿ ಬಂದಾದ್ಮೇಲೆ ಅನೇಕ ಸಾಧನೆ ಆಗಿರ್ಬೋದು, ಅನೇಕ ಕೊಡುಗೆ ಎಲ್ಲ ವರ್ಗದ ಜನರಿಗೆ ಕೊಟ್ಟಿದ್ದಾರೆ. ನಮ್ಮ 5 ಗ್ಯಾರಂಟಿಗಳು ಈಗಾಗಲೇ ಅನುಷ್ಠಾನದಲ್ಲಿ ಇದ್ದಾವೆ. ಎಲ್ಲರಿಗೂ ನೇರವಾಗಿ ಮುಟ್ಟಿಸುವಂಥ ಕಾರ್ಯ ಈಗಾಗಲೇ ಉನ್ನತ ಮಟ್ಟದ ಕಾರ್ಯ ಇವತ್ತು ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಇಬ್ಬರು ಕೂಡ ಸೇರ್ಕೊಂಡು ಅವರು ಮಾಡ್ತಾರೆ. ಎಲ್ಲ ಸಚಿವರು ಕೂಡ ಅವರ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಅನುದಾನ ಕೊಡೋದಾಗಿರ್ಬೋದು, ಎಲ್ಲ ಕೂಡ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಯುವಕರು ಹೆಚ್ಚಾನೆಚ್ಚು ನಮ್ಮ ಪಕ್ಷಕ್ಕೆ ಬೆಂಬಲ ನೀಡಬೇಕಂತ ನಾವು ಎಲ್ಲ ಕಡೆ ಮನವಿಯನ್ನು ಮಾಡ್ತಾಯಿದ್ವಿ.
ಈಗ ಆ ಬೆಳಗಾವಿ ಜಿಲ್ಲೆಯಲ್ಲಿ ಇನ್ನೊಂದು ಕೂಗು ಕೇಳಿ ಬರ್ತಾ ಇದೆ, ಸತೀಶ್ ಜಾರಕಿಹೊಳಿ ಸುಪುತ್ರ ರಾಹುಲ್ ಜಾರಕಿಹೊಳಿ ಅವರು DCC ಬ್ಯಾಂಕ್ನ ಎಲೆಕ್ಷನ್ ನಿಲ್ತಾರೆ ಅಂತ.
ಇನ್ನೂ ಆ ಮಟ್ಟದ ಯಾವುದೇ ರೀತಿಯಾದ ಚರ್ಚೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ನಾವು ನಡ್ಕೊಳ್ತೇವೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ತಾವು ನಿಲ್ತೀರಾ ಅಂತ ತಮ್ಮ ತಂದೆಯವರು ಹೇಳಿದರೆ?
ಇನ್ನೂ ಅಂತ ಯಾವುದೇ ರೀತಿಯಾದಂಥ ಚರ್ಚೆ ಆಗಿಲ್ಲ. ಮುಂದೆ ತಂದೆ ಸತೀಶ್ ಜಾರಕಿಹೊಳಿ ಯಾವ ರೀತಿ ನಿರ್ಣಯ ಆಗಿರ್ಬೋದು, ಯಾವ ರೀತಿ ಅವ್ರು ಮಾರ್ಗದರ್ಶನ ಮಾಡ್ತೇವೋ ಅದ್ರಾಗ ನಾವು ನಡ್ಕೊಳ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದು ರಾಹುಲ್ ಜಾರಕಿಹೊಳಿ ಅವರ ಮಾತು. ನಾನು ಇನ್ನು DCC bank ಬಗ್ಗೆ ವಿಚಾರ ಮಾಡಿಲ್ಲ, ನಮ್ಮ ತಂದೆಯವರು ಯಾವ ರೀತಿ ಹೇಳ್ತಾರೆ ಮುಂದಿನ ದಿನದಲ್ಲಿ ಅದೇನಾಗುತ್ತೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ ಪವನ್ ದೇಶಪಾಂಡೆ, JBM news, Ramdurg.